ಸುಮ್ಮನೆ ಇಲ್ಲ ಇದು ಮಾಡ್ತಾರೆ. ಯಾವ ಈ ಒನ್ ಟ್ವೆಂಟಿ ಹಾಕಿದ್ರಿ ಬರ್ರ. ಓ ಇದೇತು. ಅದಕ್ಕೆ ನಿನ್ ಧೈರ್ಯ ಮೇಲೆ ನಾವು ಹಿಡ್ಕೊಳ್ಳೋದು ಇಲ್ಲಿ. ಬರ ಬರ ಬಿಸಿಲಿನ ಮಗ ಕೆಲಸ ಬಾರ. ಇಲ್ಲ ಆ ರೀತಿ ಮಾಡಕ್ ಇಲ್ಲ ನಮ್ಮ.
ಅವರು ಬೆಲೆ ಕೊಟ್ಟು ತಂದ್ಬಿಟ್ಟಿರ್ತಾರೆ.
ಟಾರ್ಪಲ್ ಐತಾ? ಟಾರ್ಪಲ್.
ಗೌಡ್ರೆ ನಿಮ್ದ
ಹ್ಮ್ ಅವರು ಒನ್ನಪ್ಪನು.
ಏನ್ ಬೆಲೆ ಕಟ್ಟಿರ ಸರ್ ಗೌಡ್ರೆ?
ನೋಡ್ರಿ, ನಾವೇ ತಗೊಂಡು
ತಗೊಂಡ್ರಾ? ಎಷ್ಟು ತಗೊಂಡ್ರಿ?
ನಲ್ವತ್ತೈದು
ನಲ್ವತ್ತೈದು. ಹ್ಮ್ ಇರ್ಲಿ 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 ಇರ್ಲಿ
ಬರ್ಲ ಹೇಳಲ್ಲ ಅಲ್ಲಿ ಹೋಗ್ಲ.
ತಗೋಬಿಡಿ, ಅವ್ರ ಫೋಟೋ ಕಳಿಸ್ಬಿಡ್ರಿ ಅಂತ ಹೇಳ್ತಿದ್ರು.
ಬಂತು ಬಂದ್ರು ಬಿಡಿ. ಏನ್ ಹೆಣ್ಗರನ ಗಂಡ್ಗರನ?
ಹೋರಿಕರ ಹೋರಿಕರ.
ಹೋರಿಕರ ಹೋರಿಕರ. ನಲವತ್ತೈದು ತಗೊಂಡ್ರ? ಸಾಕಿ ಒಂದ್ ಆರು ತಿಂಗಳು.
ಆ ಸಾಕ್ತಿವಿ ವರ್ಷ ಬೂಕಂಟ ಬೂಕಂಟ ಬಿಚ್ಚಲ್ಲ.
ಹಾ ಹಾ ಹೌದಾ? ಸರಿ ಸರಿ, ಹೆಂಗೆ ಮಾಡಿ ಹೋಗುತ್ತೆ. ಒಂದ್ ಆರು ತಿಂಗಳು ಸಾಕಿದ್ರೆ ಒಳ್ಳೆ ಬೆಲೆಗೆ ಹೋಗುತ್ತೆ. ಹ್ಮ್
ಆರ್ ತಿಂಗಳು ಕೊಡಲ್ಲ ದನ ಸಾಕಿದ್ರೆ, ಆರ್ ತಿಂಗಳು ಕೊಡಲ್ಲ.
ಆ ಅಲ್ವಾ? ಆಯ್ತು ಆಯ್ತು ಆಯ್ತು. ಮನೆ ಹತ್ರ ಹುಡ್ಕೊಂಡ್ ಬರ್ತಾರೆ.
ಮನೆದ ಬಿಡೋದು.
ನಿಮ್ಮ ಅದೇನೋ ಬಿ ಎಂ ಡಬ್ಲ್ಯೂ ಕಾರ್ ಇದ್ರು ಬರಲ್ಲ, ನೀವು ಒಂದ್ ಜೊತೆ ಹೋರಿ ಇದ್ರೆ ಮನೆ ಹತ್ರ ಹುಡ್ಕೊಂಡ್ ಬರ್ತಾರೆ ಅಲ್ವಾ?
ಹಾ ಹಾ ಸತ್ಯ ಸತ್ಯ. ನಾವು ತಗೊಳೋದೇ ಹಿಂಗೆ ಆರ್ ತಿಂಗಳು ಕೊಡಲ್ಲ ನಾವು.
ಮಾಡಿ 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 ಸರ್, ಮಾಡಿ, ಒಳ್ಳೇದಾಗ್ಲಿ ಮಾಡಿ ಸರ್, ಮಾಡಿ ಮಾಡಿ ಮಾಡಿ, ಒಳ್ಳೇದಾಗ್ಲಿ.
ಬೆಳಿಗ್ಗೆ ವಾರ ವಾರ ವ್ಯಾಪಾರ ಅದೇ ಅಲ್ವಾ?
ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾನುವಾರ, ನಾನಿವತ್ತು Jodugatteಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ, ದನಗಳ ಸಂತೆ ಜೋಡುಗಟ್ಟೆ. ನಾನು ಸ್ವಲ್ಪ ಲೇಟಾಗಿ ಬಂದೆ, ಇದ್ಯಾರೋ ಗೊತ್ತಾಗ್ಲಿಲ್ಲ.
ನೋಡ್ರ ಯಾರವ್ಯಾವ
ಸರ್ ಏನ್ ಬೆಲೆ ಕಟ್ಟಿದ್ದೀರಾ ಸರ್? ಬೆಲೆ ಬೆಲೆ ಐವತ್ತೈದು. ಹೆಣ್ಗರನ ಗಂಡ್ಗರನ ಹೋರಿಕರನ?
ಓರಿ ಓರಿ
ಹೋರಿ. ಓಹೋ, ಸ್ನೇಹಿತರೆ, ಒಂದು ಕವನದ ಮುಖಾಂತರ ಈ ವಿಡಿಯೋವನ್ನ ಆರಂಭ ಮಾಡೋಣ. ಕವನದ ಹೆಸರು ಈ ಬದುಕು. ಈ ಬದುಕು ಒಂದು ಸುಂದರ ಸರೋವರ. ಈ ಬದುಕು ಒಂದು ಸಂಕೀರ್ಣತೆಯ ಸಂದಿಗ್ಧತೆಯ ಆಲಯ. ಈ ಬದುಕು ಅನೇಕ ಪಾಠಗಳನ್ನು ಮಾಡುತ್ತೆ. ಈ ಬದುಕು ಅನೇಕ ಅರಿವನ್ನ ಮೂಡಿಸುತ್ತೆ. ಈ ಬದುಕು ಅನೇಕ ಅನುಭವಗಳನ್ನು ಕೊಡುತ್ತೆ. ಈ ಬದುಕಿನೆಲ್ಲ ಈಜಾಡಬೇಕು. ಈಜಾಡಿದ ನಂತರ ಅನುಭವಗಳನ್ನು ಪಡಿಬೇಕು. ನಮ್ಮ ಬದುಕನ್ನ ಹಸನುಗೊಳಿಸಬೇಕು.
ಗೌರವ ಅವನಪ್ಪ ಕಟ್ಟವರ.
ಎಲ್ಲರಿಗೂ ಇಷ್ಟವಾದರೆ ಈ ಕವನವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಚಾನಲ್ indian hallikar. ಒಂದು ಹೊಸ ಪ್ರಯೋಗ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ವಾರ ಕೂಡ ಒಂದೊಂದು ಕವನ ಹೇಳಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಹಾಗಾಗಿ ಒಂದು ಕನ್ನಡದ ಭಾಷೆಯನ್ನ ನಾವು ಹೆಚ್ಚೆಚ್ಚಾಗಿ ಬಳಸ್ಕೋಬೇಕು. ಹಾಗಾಗಿ ಒಂದು ಕವನದ ಮೂಲಕ ಸಂತೆಯ ವ್ಯಾಪಾರವನ್ನ ಆರಂಭ ಮಾಡ್ತೀನಿ. ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ಒಂದು ಇಪ್ಪತ್ತು.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ಹೋರಿಗಳ ಅಲ್ಲೂ ಕಡೆಯಲ್ಲವು ಹಳ್ಳಿಕಾರಲ್ವಾ?
ಹಾ, ಅಲ್ಲಿ ಕಡೆ.
ಹ್ಮ್, ಅವ್ರು ಒಂದು ಇಪ್ಪತ್ತಂತಾರೆ, ಒಂದು ಇಪ್ಪತ್ತಂತಾರೆ.
ಒಂದು ಇಪ್ಪತ್ತು, ಒಂದು ಇಪ್ಪತ್ತು.
ಹಳ್ಳಿಕಾರಲ್ವಾ?
ಹ್ಞೂ, ಹಳ್ಳಿಕಾರ್.
ಹ್ಮ್, ಚೆನ್ನಾಗವ್ರಿ. ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತು ಅಲ್ವಾ? ಹ್ಮ್,
ವ್ಯಾಪಾರ ಸ್ವಲ್ಪ ಇದು ಕಮ್ಮಿ ಇದೆ.
ಕಡಿಮೆ ಇದೆ ಅಲ್ವಾ? ಮಳೆ ಬಿತ್ತಲ್ವಾ, ಸುಮಾರು ಮಳೆ ಬಿತ್ತು. ಯಾವ್ರಿಗೆ ಅವ್ರೆ?
ಅಲ್ಲಿ ಬಸರಾಳು, ಮಂಡ್ಯ.
ಮಂಡ್ಯ ಮದ್ದೂರಲ್ವಾ?
ಹ್ಞೂ
ಹ್ಮ್, ಫೋನ್ ನಂಬರ್ ಇದೆಯಾ?
ಹ್ಞೂ ಏಳು ಮೂರು ಐದು ಮೂರು ಒಂದು ಎರಡು ಮೂರು ಆರು ಆರು ಏಳು.
ಕೊಡಿ. ಏಳು ಮೂರು ಐದು ಮೂರು ಒಂದು ಎರಡು ಮೂರು ಆರು ಆರು ಎರಡ. ನಿಮ್ಮ ಹೆಸರು?
ಧನಂಜಯ.
ಧನಂಜಯ. ಹಾಂ, ಸರಿ ಸರ್. ಹಾಂ, ಕರೆ ಮಾಡ್ತಾರೆ. ಫೋನ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತೀವಿ.
ಆಯ್ತು.
ಹಾಂ, ಇದ್ಯಾರೋ ಗೊತ್ತಾಗಲಿಲ್ಲ.
ಇವು ನಮ್ಮವೇ.
ಹೌದಾ? ಹಾಂ, ಏನು ಬೆಲೆ ಕಟ್ಟಿರ ಸರ್?
ಇವು ಅರವತ್ತೈದು.
ಅರವತ್ತೈದನ್ನ? ಹೆಣ್ಗರನ ಗಂಡ್ಗರನ?
ಇವು ಎಣ್ಗರ.
ಹೆಣ್ಗರ. ಏನು ಇಲ್ಲೂ ಅಲ್ಲ, ಅಲ್ಲಿ ಬಂದಿಲ್ಲ ಅಲ್ವಾ?
ಇನ್ನೂ ಅಲ್ಲಾಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಯಾವ ಸಂತೆಗೆ ಹೋಗ್ತೀರಾ ನೀವು?
ನಾವು ಕೆ ಜಿ ಟೆಂಪಲ್ಲು, ಚನ್ನರಾಯಪಟ್ಟಣ, ಕರಡಾಳು.
ಹಾಂ ಹಾಂ. ಓಹೋ ಹೋ ಹೋ. ನಾಳೆ ಸಿಗ್ತೀರಾ?
ಹ್ಞೂ.
ಹ್ಞೂ, ಕೆ ಜಿ ಟೆಂಪಲ್ ನಾವು ಬರ್ತೀವಲ್ಲ, ನೋಡಿಲ್ವ ನಮ್ಮನ್ನು ನೋಡಿಲ್ವಾ?
ನೋಡಿ ನೋಡಿದ್ದೀವಿ ನೋಡಿ.
ಹ್ಞೂ ಹ್ಞೂ. ಕರಡಲ್ಲಿ ಪರವಾಗಿಲ್ವ? ಕರಡಾಳು ಪರವಾಗಿಲ್ಲ.
ಹ್ಞೂ, ಪರವಾಗಿಲ್ಲ.
ಸರ್, ಇವರು ವಾರಕ್ಕೆ ಹತ್ತು ಜೊತೆ ತಂದು ಮಾರ್ತಾರೆ ನೋಡಿ.
ಇರಲಿ ಇರಲಿ ಇರಲಿ.
ಒಳ್ಳೊಳ್ಳೆ ಜಾತಿ ಕುಲ ಕಡ್ಸು ಓರಿ ತರೋದು ಇವರು.
ಹೌದಲ್ಲ.
ಧನಂಜಯ ಅಂತ, ಡಾಲಿ ಧನಂಜಯ ಅಂತ, ದಣಂಪುರ.
ಆಯ್ತು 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 ಆಯ್ತು. ಹ್ಞೂ, ಕರಡಾಳು ಪರವಾಗಿಲ್ಲ. ಬೆಳಿಗ್ಗೆ ಎಷ್ಟು ಗಂಟೆ ಕ್ಲೋಸ್ ಆಗುತ್ತೆ ಸಂತೆ?
ಏನು ಈಗ ಏನು ಒಂದು ಹತ್ತು ಹನ್ನೊಂದು ಗಂಟೆ ಅಷ್ಟೆ.
ಯಾವುದು?
ಇದು ಇದು ಕರಡಾಳು ಬೆಳಗ್ಗೆನೆ ಆರು ಗಂಟೆ, ಒಂಬತ್ತು ಒಂಬತ್ತುವರೆ.
ಅಲ್ಲಲ್ಲ, ಅದು ಕರಡಾಳು ಕರಡಾಳು ಆರು ಗಂಟೆಯಿಂದ ಹೌದಲ್ಲ. ಹ್ಞೂ, ನಾವು ತುಮಕೂರಿಂದ ಬರ್ಬೇಕಲ್ವಾ, ತಿಪ್ಟೂರಿಗೆ ಬಂದು ತಿಪ್ಟೂರಿಂದ ಆ ಕಡೆ ಬರ್ಬೇಕು ಅಲ್ವಾ?
ಹಾಂ, ಅದು ಒಂಬತ್ತುವರೆ ಕ್ಲೋಸ್. ಮಂಗಳವಾರ ಅದು.
ಹಾಂ, ಬರ್ತಾವ ದನಗಳು? ಬರ್ತಾವ ಕಡಿಮೆ.
ಕಮ್ಮಿ ಕಮ್ಮಿ ಕಮ್ಮಿ.
ಹ್ಞೂ, ಕೆ ಜಿ ಟೆಂಪಲೇ ಪರವಾಗಿಲ್ಲ ಅಲ್ವ ಅಲ್ವಾ?
ಕೆ ಜಿ ಟೆಂಪಲ್ ಪರವಾಗಿಲ್ಲ.
ಆಯ್ತು ಸರ್, ಒಳ್ಳೇದಾಗಲಿ. ಹಾಂ ಹ್ಞೂ.
ಆಯ್ತು.
ಏನು ಬೆಲೆ ಕಟ್ಟವ್ರು ಅಡಕ್ಕುವೆ?
ಅಣ್ಣ, ಇವು ಒಂದು ಕೇಳ್ತಾರಣ್ಣ.
ಹಾಂ, ಹೌದಾ?
ಹ್ಞೂ, ನಾವು ಹದಿನೆಂಟು ಸಾವಿರ ಹೇಳ್ತಾ ಇದೀವಿ.
ಸಪ್ರೇಟ್ ಕೇಳ್ತವ್ರೆ. ನೀವು ಹದಿನೆಂಟು ಹೇಳ್ತಾ ಇದ್ದೀರಾ?
ಹಾಂ,
ಏನು ಹೆಣ್ಗರನ ಗಂಡ್ಗರನ?
ಓರಿ ಓರಿ ಓರಿ.
ಓರಿ ಓರಿ ನಾವು ಸಪ್ರೇಟ್ ಕೇಳ್ತಾ ಇದ್ದೀರಾ ಅಂದ್ರೆ ಅವೆಲ್ಲ ಅವ್ರ ಮನೇಲಿ ಸಪ್ರೇಟ್ ಇರ್ಬೇಕು ಅಂತ ಕಾಣುತ್ತದು.
ಹ್ಞೂ, ಹೌದಣ್ಣ. ಹ್ಞೂ, ಐತೆ ಐತೆ ಇದೆ.
ಹಾ, ಸರಿ ಸರಿ. ಕೂಡಾವಳಿ ಸಿಗದ್ ಕಷ್ಟ.
ಹ್ಞೂ ಹ್ಞೂ. ಮೆತ್ತು ಒಂದು ಮಟ್ಟಕ್ಕೆ ಹಿಂಗೆ ಬಡಿದ್ರೆ, ಒಂದು ಮಟ್ಟಕ್ಕೆ ಬಡಿದ್ರೆ ಎರಡನೇ ಕೂಟ ಬೊಂಬಾಟ್ ಕೂಟ ಆಗ್ತವೆ. ನಾನು ಒತ್ತದಲ್ಲ ಯಾವ ಕೊಂಡಾಕ್ತದೆ.
ಏಯ್, ಹೋದ್ ವಾರ ನಿಂತ್ ಕಾಯ್ತದ ಕಳ ಇದು.
ಹ್ಞೂ.
ನಿಮ್ದ ಇದು? ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಇದು ನಲ್ವತ್ತೈದು ಹೇಳ್ತಾ ಇದೀವಿ ಸರ್, ಗಬ್ದಸು.
ನಲವತ್ ನಲವತ್ತೈದು.
ಹ್ಮ್ ಹಸು ಸರ್, ಗಬ್ದಸು.
ಹಸುನಾ? ಗಬ್ದಸು. ಗುಡ್, ಚೆನ್ನಾಗಿದೆ ಅಲ್ರಿ? ಫಸ್ಟ್ ಕ್ಲಾಸ್ ವ್ಯಾಪಾರ ಆಗ್ಬೇಕಾಗಿತ್ತು ನೋಡಿದ್ರಿ ಅಲ್ವಾ?
ಓ ಆಗ್ಬೇಕಾಯ್ತು ಸರ್, ವ್ಯಾಪಾರ ಆಯ್ತಾ ಇದೆ, ಕೇಳ್ತಾ ಇದಾರೆ, ಹೋಯ್ತಾ ಇದಾರೆ.
ಹಾಂ, ಅಲ್ವಾ ಅಲ್ವಾ?
ನಲ್ವತ್.
ನಾಳೆ ಕೆ ಜಿ ಟೆಂಪಲ್ ಇದ್ದೇ ಇದೆಯಲ್ಲ ಅಲ್ವಾ?
ಹೌದು, ನಾಳೆ ಇದೆಯಲ್ಲ ಅಲ್ಲಿ ಹಾಗೆ ಆಯ್ತದೆ ಖಂಡಿತವಾಗಿ.
ಹ್ಞೂ ಹ್ಞೂ ಓ ಎಸ್ ಓ ಎಸ್ ಎಸ್ ಚೆನ್ನಾಗಿದೆ ರೀ.
ಹೌದು, ಓಕೆ ಸರ್.
ಏ ಫೈನ್.
ನೋಡಿ ಸರ್, ವಿಡಿಯೋ ಮಾಡಿ ಸರ್, ಸ್ಥಳಕ್ಕೆಲ್ಲ ಕೈ ಹಾಕೋದೆಲ್ಲ ವಿಡಿಯೋ ಮಾಡಿ.
ಏ ಖಂಡಿತ ಖಂಡಿತ ಮಾಡ್ತೀನಿ ಮಾಡ್ತೀನಿ, ಅದಕ್ಕೆ ಬಂದೆ ಈ ಕಡೆ.
ಸಾಧು ಅಂದ್ರೆ ಸಾಧು ಪ್ರಾಣಿ ಸರ್.
ಹಾಂ, ಅಲ್ವಾ
ಏ ಒಂದ್ ನೀವು ಹೊಸ ಮಕ್ಳಿಗೂ ಒದೆಯಲ್ಲ ಸರ್, ಸಾಯಲ್ಲ.
ಅಲ್ವಾ? ನೋಡಿದ್ರೆ ಗೊತ್ತಾಗುತ್ತೆ ಅಲ್ವಾ? ಅದ್ರ ಚಹರೆನೇ ಗೊತ್ತಾಗ್ಬಿಡುತ್ತೆ ಅಲ್ವಾ? ಹ್ಞೂ, ಆಗ್ಲಿ ಸರ್, ಒಳ್ಳೇದಾಗ್ಲಿ, ಒಳ್ಳೆ ಒಳ್ಳೆ ವ್ಯಾಪಾರ ಆಗ್ಲಿ.
Okay okay, thank you sir. ಎಪ್ಪತ್ತರ ಮೇಲೆ.